ಶ್ರೀ ಬೀರೇಶ್ವರ ಉಣ್ಣೆ ಹತ್ತಿ ರೇಷ್ಮೆ ಹಾಗೂ ಕೈಮಗ್ಗ ನೇಕಾರರ ಉತ್ಪಾದನಾ ಮತ್ತು ಮಾರಾಟ ಕೈಗಾರಿಕಾ ಸಹಕಾರ ಸಂಘದ ಉಜ್ಜನಿ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಟ್ಟು ಹನ್ನೆರಡು ನಿರ್ದೇಶಕರಲ್ಲಿ ಏಳು ಸ್ಥಾನಕ್ಕೆ ಸ್ಪರ್ಧೆ ನಡೆಯಿತು. ನಾಗರಾಜ್ ಮುಗನ್ನರ, ಮಂಜುನಾಥ ತಾತಪರ, ಸಿದ್ದಲಿಂಗಪ್ಪ ಬಿಂಗಿ, ನಾಗರಾಜ್ ಎಸ್ ರಾಮಪ್ಪ ಬೇವೂರ್, ಸಿದ್ದೇಶ್ ಇವರು ಸಾಮಾನ್ಯ ಕ್ಷೇತ್ರ, ಕೊರವರ ಹನುಮಂತಪ್ಪ ಪರಿಶಿಷ್ಟ ಜಾತಿ ಸ್ಪರ್ಧೆಯಲ್ಲಿ ವಿಜೇತರಾಗಿ ಮತ್ತು ಉಳಿದ ಐದು ಸ್ಥಾನಗಳಿಗೆ ಒಬಿಸಿ ಅಣಬೂರು ಪರಮೇಶಿ, ಡಿ ಏಕಾಂತಪ್ಪ, ಎಸ್ ಟಿ ಕರ್ಜಾರ್ ಲೋಕೇಶ್, ಸಾಮಾನ್ಯ ಮಹಿಳೆ ಜುಂಜಿರತ್ನಮ್ಮ, ಅನಗುರು ಜಯಮ್ಮ ಇವರುಗಳು ಅವಿರೋಧವಾಗಿ ಆಯ್ಕೆಯಾದರು. ಆದ ಕಾರಣ ಶ್ರೀ ಸಂಘದ ಎಲ್ಲ ಪದಾಧಿಕಾರಿಗಳು, ಗ್ರಾಮಸ್ಥರು ಡಿ ಮಲ್ಲಿಕಾರ್ಜುನ ಸೇರಿದಂತೆ ಸಿದ್ದೇಶ್ವರ ಬಾಯ್ಸ್ ಉಜ್ಜಿನಿ ಸರ್ವರು ಹೂವಿನ ಮಾಲೆ ಹಾಕುವ ಮೂಲಕ ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಪ್ರದೀಪ್.
ಬೀರೇಶ್ವರ ಉಣ್ಣೆ ಹತ್ತಿ ರೇಷ್ಮೆ ಮತ್ತು ಕೈಮಗ್ಗ ನೇಕಾರರ ಉತ್ಪಾದನಾ ಮತ್ತು ಮಾರಾಟ ಕೈಗಾರಿಕಾ ಸಹಕಾರ ಸಂಘ ಉಜ್ಜಿನಿ, ಕೊಟ್ಟೂರು ತಾಲೂಕು ಇದರ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ನಡೆದಿರುತ್ತದೆ. ಇದರಲ್ಲಿ ಹತ್ತು ಜನ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುತ್ತಾರೆ. ಇದರಲ್ಲಿ ಶ್ರೀ ನಾಗರಾಜ, ಶ್ರೀ ಮೂಗನ್ನರ ಮಂಜುನಾಥ, ಶ್ರೀ ತಾತಪರ ಸಿದ್ದಲಿಂಗಪ್ಪ, ಶ್ರೀ ಬಿಂಗಿ ನಾಗರಾಜ, ಶ್ರೀ ಎಸ್ ರಾಮಪ್ಪ ಮತ್ತು ಶ್ರೀ ಬೇವೂರು ಸಿದ್ದೇಶ ಇವರು ವಿಜೇತರಾಗಿ ವಿಜೇತರಾಗಿರುತ್ತಾರೆ. ಆ ಮಂಡಳಿಯ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಶ್ರೀ ಕೊರವರ ಹನುಮಂತಪ್ಪ ಇವರು ವಿಜೇತರಾಗಿ ಆಯ್ಕೆಯಾಗಿರುತ್ತಾರೆ. ಈ ಆಡಳಿತ ಮಂಡಳಿಯ ಹನ್ನೆರಡು ಸ್ಥಾನದಲ್ಲಿ ಐದು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತವೆ. ಒಂದು ಸ್ಟಾಪ್ ಮಾಡಿರಿ. ಐದು ಐದು ಸ್ಥಾನಗಳಲ್ಲಿ ಎರಡು ಮಹಿಳೆ ಕ್ಷೇತ್ರದಿಂದ ಹಾಗೂ ಎರಡು ಹಿಂದುಳಿದ ವರ್ಗದಿಂದ ಮತ್ತು ಒಂದು ಪರಿಶಿಷ್ಟ ಪಂಗಡ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.